ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಹಂತ ಬರುತ್ತದೆ. ಅಲ್ಲಿ ಮಾತಿಗಿಂತ ನೋವು ಜಾಸ್ತಿ ಮಾತನಾಡುತ್ತದೆ. ಅಲ್ಲಿ ಕನಸಿಗಿಂತ ಭಯ ದೊಡ್ಡದಾಗಿರುತ್ತದೆ. ನೀವೀಗ ನೋವಿನಲ್ಲಿದ್ದೀರಾ? ಜೀವನ ನಿಮಗೆ ಅನ್ಯಾಯ ಮಾಡಿದಂತೆ ಅನಿಸುತ್ತಿದೆಯಾ? ಹಾಗಾದ್ರೆ ಈ ಕಥೆ ನಿಮಗಾಗಿ. ಇದು ನಿಮ್ಮ ಕಥೆ, ನಮ್ಮ ಕಥೆ. ನಾವು ನಮ್ಮ ಕನಸುಗಳ ಬೆನ್ನು ಹತ್ತಿದಾಗ ಕೆಲವೊಮ್ಮೆ ಜೀವನದ ವಾಸ್ತವಗಳು ನಮ್ಮನ್ನು ಹಿಡಿದು ನಿಲ್ಲಿಸುತ್ತವೆ. ನಾವು ಕೈಹಾಕಿದ ಎಲ್ಲದರಲ್ಲೂ ಸೋಲು, ಆಸೆಗಳೆಲ್ಲ ಭ್ರಮೆಯಾಗಬಹುದು. ಆಗ ಮನಸ್ಸು ಕತ್ತಲಲ್ಲಿ ಸಿಕ್ಕಿಬಿದ್ದಂತೆ ಭಾಸವಾಗುತ್ತದೆ. ಆ ನೋವು ಮಾತು ಮೀರಿದ್ದು. ನಾವು ಯಶಸ್ಸಿಗಾಗಿ ಶ್ರಮಿಸುತ್ತೇವೆ, ಆದ್ರೆ ಅದೃಷ್ಟ ನಮ್ಮ ಕೈ ಹಿಡಿಯುವುದಿಲ್ಲ. ನಮ್ಮ ಪ್ರಯತ್ನಗಳು ವ್ಯರ್ಥವಾಗುತ್ತವೆ, ನಮ್ಮ ಗುರಿಗಳು ಮಸುಕಾಗುತ್ತವೆ. ಆಗ ಭಯ ನಮ್ಮನ್ನು ಆವರಿಸುತ್ತದೆ. ನಾಳೆ ಏನಾಗಬಹುದು ಎಂಬ ಆತಂಕ ಮನಸ್ಸನ್ನು ಕಾಡುತ್ತದೆ. ಈ ನೋವಿನ ಸಮಯದಲ್ಲಿ ನಾವು ಒಬ್ಬಂಟಿಯಾಗಿದ್ದೇವೆ ಎಂದು ಭಾಸವಾಗುತ್ತದೆ. ನಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಯಾರೂ ಇಲ್ಲ ಎಂದು ಅನಿಸುತ್ತದೆ. ಪ್ರಪಂಚವೇ ನಮ್ಮನ್ನು ಮರೆತಿದೆಯೇ ಎಂದು ನಾವು ಪ್ರಶ್ನಿಸಿಕೊಳ್ಳುತ್ತೇವೆ. ನಾವು ನಮ್ಮನ್ನು ನಾವೇ ಪ್ರಶ್ನಿಸಿಕೊಳ್ಳುತ್ತೇವೆ. ನಾನು ಎಲ್ಲಿ ತಪ್ಪು ಮಾಡಿದೆ? ನನಗೆ ಮಾತ್ರ ಯಾಕೆ ಹೀಗಾಗುತ್ತದೆ? ನನ್ನ ಜೀವನದ ಉದ್ದೇಶವೇನು? ಈ ಪ್ರಶ್ನೆಗಳು ನಮ್ಮ ಮನಸ್ಸನ್ನು ಮತ್ತಷ್ಟು ಕಲಕತ್ತವೆ.
ಆದರೆ ನೆನಪಿಡಿ, ಯಾವುದೇ ಕತ್ತಲೆ ಶಾಶ್ವತವಲ್ಲ. ನೋವು ಎಂಬುದು ಜೀವನದ ಒಂದು ಭಾಗ. ಅದು ನಮ್ಮನ್ನು ಬಲಶಾಲಿಗಳನ್ನಾಗಿ ಮಾಡುತ್ತದೆ. ಪ್ರತಿ ಸೋಲು ಒಂದು ಪಾಠ. ನಾವು ಕಷ್ಟಗಳನ್ನು ಎದುರಿಸಿದಾಗ ಮಾತ್ರ ನಮ್ಮ ನಿಜವಾದ ಸಾಮರ್ಥ್ಯ ಏನೆಂದು ತಿಳಿಯುತ್ತದೆ. ನೋವು ಎಂಬುದು ನಮ್ಮನ್ನು ಹೊಸ ದಾರಿಯ ಕಡೆಗೆ ಕೊಂಡೊಯ್ಯುವ ಒಂದು ಅವಕಾಶ. ಈ ನೋವಿನಿಂದ ಹೊರಬರಲು ನಾವು ಮೊದಲು ನಮ್ಮ ಮನಸ್ಸನ್ನು ಶಕ್ತಿಯುತವಾಗಿಸಬೇಕು. ಸಕಾರಾತ್ಮಕ ಚಿಂತನೆಗಳು, ಉತ್ತಮ ಪುಸ್ತಕಗಳು ಮತ್ತು ಪ್ರೇರಕ ವಿಡಿಯೋಗಳು ನಮಗೆ ಸ್ಫೂರ್ತಿ ನೀಡಬಲ್ಲವು. ನಮ್ಮ ಸುತ್ತ ಇರುವ ಸಕಾರಾತ್ಮಕ ಜನರನ್ನು ಗುರುತಿಸಿ. ನಿಮ್ಮನ್ನು ಪ್ರೀತಿಸುವ, ಬೆಂಬಲಿಸುವ ಜನರೊಂದಿಗೆ ಸಮಯ ಕಳೆಯಿರಿ. ಅವರ ಮಾತುಗಳು ನಿಮ್ಮ ಮನಸ್ಸಿಗೆ ಧೈರ್ಯ ತುಂಬುತ್ತವೆ. ಒಮ್ಮೆಗೆ ಎಲ್ಲವನ್ನೂ ಬದಲಾಯಿಸಲು ಸಾಧ್ಯವಿಲ್ಲ. ಸಣ್ಣ ಸಣ್ಣ ಹೆಜ್ಜೆಗಳನ್ನು ಇಡಿ. ಪ್ರತಿದಿನವೂ ಒಂದು ಸಣ್ಣ ಸಾಧನೆ ಮಾಡಿ. ಅದು ನಿಮ್ಮ ಮನಸ್ಸಿಗೆ ಸಂತೋಷ ನೀಡುತ್ತದೆ. ನಿಮ್ಮ ಆಸಕ್ತಿಗಳನ್ನು, ನಿಮ್ಮ ಕನಸುಗಳನ್ನು ಮತ್ತೆ ನೆನಪಿಸಿಕೊಳ್ಳಿ. ಹೊಸದನ್ನು ಕಲಿಯಿರಿ, ಹೊಸ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಿ. ಇದು ನಿಮ್ಮ ಮನಸ್ಸಿಗೆ ಹೊಸ ಚೈತನ್ಯವನ್ನು ನೀಡುತ್ತದೆ. ನಿಮ್ಮನ್ನು ನೀವು ಪ್ರೀತಿಸಿ. ನಿಮ್ಮ ತಪ್ಪುಗಳನ್ನು ಕ್ಷಮಿಸಿ. ಪ್ರತಿಯೊಬ್ಬರೂ ತಪ್ಪುಗಳನ್ನು ಮಾಡುತ್ತಾರೆ, ಅದು ಸಹಜ. ನಿಮ್ಮನ್ನು ನೀವು ಹೀಯಾಳಿಸುವುದನ್ನು ನಿಲ್ಲಿಸಿ. ಧ್ಯಾನ, ಯೋಗ ಅಥವಾ ನಿಮಗೆ ಸಂತೋಷ ನೀಡುವ ಯಾವುದೇ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ, ನಿಮ್ಮ ಅಂತರಂಗದ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಎಷ್ಟೇ ಬಾರಿ ಬಿದ್ದರೂ ಎದ್ದು ನಿಲ್ಲುವುದು ಮುಖ್ಯ. ನಿಮ್ಮ ಪ್ರಯತ್ನಗಳನ್ನು ನಿಲ್ಲಿಸಬೇಡಿ. ಪ್ರತಿ ಸೋಲು ಮುಂದಿನ ಯಶಸ್ಸಿಗೆ ಒಂದು ಮೆಟ್ಟಿಲು.
ದೊಡ್ಡ ಸಾಧನೆಗಳು ಒಂದೇ ದಿನದಲ್ಲಿ ಆಗುವುದಿಲ್ಲ. ತಾಳ್ಮೆ ಮತ್ತು ನಿರಂತರ ಪ್ರಯತ್ನದಿಂದ ಮಾತ್ರ ಗುರಿಯನ್ನು ತಲುಪಲು ಸಾಧ್ಯ. ನಿಮ್ಮ ಜೀವನದಲ್ಲಿರುವ ಸಣ್ಣ ಸಣ್ಣ ಸಂತೋಷಗಳಿಗೆ ಕೃತಜ್ಞರಾಗಿರಿ. ಇದು ನಿಮ್ಮ ಮನಸ್ಸಿಗೆ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಇತರರಿಗೆ ಸಹಾಯ ಮಾಡಿ. ನಿಮ್ಮ ಜ್ಞಾನ, ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಇದು ನಿಮಗೆ ಆಂತರಿಕ ಸಂತೋಷವನ್ನು ನೀಡುತ್ತದೆ. ಪ್ರತಿಯೊಂದು ದಿನವೂ ಒಂದು ಹೊಸ ಪ್ರಾರಂಭ. ನಿಮ್ಮ ಭೂತಕಾಲದ ನೋವುಗಳನ್ನು ಮರೆತು ಹೊಸ ಭವಿಷ್ಯವನ್ನು ಸೃಷ್ಟಿಸಿ. ನಿಮ್ಮೊಳಗೆ ಅಡಗಿರುವ ಶಕ್ತಿಯನ್ನು ನಂಬಿ. ನೀವು ಅಂದುಕೊಂಡಿದ್ದಕ್ಕಿಂತಲೂ ನೀವು ಹೆಚ್ಚು ಸಾಮರ್ಥ್ಯಶಾಲಿ. ನಿಮ್ಮ ಕಥೆ ಇನ್ನೂ ಮುಗಿದಿಲ್ಲ. ಇದು ನಿಮ್ಮ ಜೀವನದ ಹೊಸ ಅಧ್ಯಾಯದ ಪ್ರಾರಂಭ. ನೋವು ಶಾಶ್ವತವಲ್ಲ, ಆದರೆ ನಿಮ್ಮ ಹೋರಾಟದ ಕಥೆ ಸ್ಫೂರ್ತಿದಾಯಕ. ನಿಮ್ಮೊಳಗಿರುವ ಆಶಾವಾದವನ್ನು ಜೀವಂತವಾಗಿಡಿ. ಆ ನೋವನ್ನು ಮೆಟ್ಟಿ ನಿಂತು ನೀವು ಹೊಸ ಬೆಳಕಿನ ಕಡೆಗೆ ಸಾಗುತ್ತೀರಿ. ನೆನಪಿಡಿ, ನೀವು ಒಬ್ಬಂಟಿಯಲ್ಲ. ಈ ಕಷ್ಟದ ಸಮಯದಲ್ಲಿ ನೀವು ಹೊರಬರಲು ಸಾಧ್ಯ. ನಿಮ್ಮ ಜೀವನದ ಕಥೆ ಒಂದು ಹೋರಾಟದ ಕಥೆ, ಗೆಲುವಿನ ಕಥೆ.